ಎಲ್ರಿಗೂ ನಮಸ್ತೆ. ಆ, ಮಾರ್ನಮಿ ಚಿತ್ರದ ಬಗ್ಗೆ ನನಗೆ ತುಂಬಾ ಪ್ರೌಡ್ ಫೀಲಿಂಗ್ ಇದೆ. ಆ, ಒಂದನೇದು ಕತೆ, ಸುದ್ದಿ ತುಂಬಾ ಚೆನ್ನಾಗಿ ಕತೆ ಮಾಡಿದ್ದಾರೆ. ಅಂಡ್ ಅದನ್ನ ಚೆನ್ನಾಗಿ ಹೇಳ್ಕೊಂಡು ಬಂದಿದ್ದು ನಮ್ಮ ಶೆಟ್ರು ರಿಷಿತ್. ಅಂಡ್ ನಾವು ಏನಾದ್ರು ಕೇಳಿದ್ವಿ, ಸರ್ ಹಿಂಗ್ ಬೇಕು ಅಂತೆಲ್ಲ ಹೇಳಿದಾಗ ಅದಕ್ಕೆ ಯಾವುದಕ್ಕೂ ಒಂದಕ್ಕೂ ಕೂಡ ಇದಾಗಲ್ಲ, ಇದು ನೋಡೋಣ ಅಂತ ಹೇಳಿದೆ ಪ್ರತಿಯೊಂದಕ್ಕೂ ಸಪೋರ್ಟ್ ಮಾಡ್ತಾನೆ ಇದ್ದು ನಮ್ಮ ಪ್ರೊಡ್ಯೂಸರ್ ನಿಶಾಂತ್ ಸರ್. ಈ ತರ ಪ್ರೊಡ್ಯೂಸರ್ಸ್ ತುಂಬಾ ಅಪರೂಪ ಇಂಡಸ್ಟ್ರಿಗೆ ನಾನು ನೋಡಿರೋ ಪ್ರಕಾರ. ಸೊ ಈ ತರ ನಿರ್ಮಾಪಕರು ಇಂಡಸ್ಟ್ರಿಗೆ ಸಿಗ್ಬೇಕು. ಸೊ ಅವ್ರನ್ನ ಉಳಿಸ್ಕೊಂಡು ಹೋಗೋದಕ್ಕೆ ನಾವು ಏನ್ ಬೇಕು ಎಫರ್ಟ್ ನಾವು ಹಾಕ್ತಾ ಇದೀವಿ. ಸೊ ಇದು ಗೆದ್ದರೆ ಇವರು ಮತ್ತೆ ಒಂದಿಷ್ಟು ಸಿನಿಮಾಗಳನ್ನ ಮಾಡ್ತಾರೆ, ಈ ತರ ನಿರ್ಮಾಪಕರು ಹುಡ್ಕೊಳ್ತಾರೆ. ಆ ಕಾರಣಕ್ಕೋಸ್ಕರ ಆ, ಈ ಸಲ ನಾವು ಎಷ್ಟಾಗುತ್ತೆ ಅಷ್ಟು ಎಫರ್ಟ್ ಹಾಕಿ ಗೆಲ್ಲಿಸ್ತೀವಿ. And thank you so much once again. ಚಿತ್ರದ ಬಗ್ಗೆ ನಾನು ಜಾಸ್ತಿ ಏನು ಮಾತಾಡೋದು ಬೇಡ ಅಂತ ನಮಗೆ ಇನ್ಸ್ಟ್ರಕ್ಷನ್ಸ್ ಬಂದಿದೆ ಚೈತ್ರ ಅವ್ರು ಹೇಳಿದ ಪ್ರಕಾರ. ಆ, ಕತೆ ತುಂಬಾ ಚೆನ್ನಾಗಿದೆ. ಕರಾವಳಿ ಭಾಗದಲ್ಲಿ ನಡೆಯುವಂತಹ ಒಂದು ಅದ್ಭುತ ಲವ್ ಸ್ಟೋರಿ. ಅಲ್ಲಿ ನೇಟಿವಿಟಿ ಏನಿದೆ ಅಂದ್ರೆ ಹುಲಿ ವೇಷ ಆಗಿರ್ಬೋದು, ಅಲ್ಲಿ ದಸರಾ ಅಂದ್ರೆ ಮಾರಮ್ಮನ ದಸರಾನ ಮಾರಮ್ಮ ಅಂತ ಅಲ್ಲಿ ಕರೀತಾರೆ. ಒಂದು ಎರಡು ಮೂರು ಶೇಡ್ಸ್ ಎಲ್ಲ ತೋರಿಸ್ತೀವಿ ಅಲ್ಲಿ. ಈ ತರ ಒಂದಿಷ್ಟು ಸ್ಪೆಷಲ್ ಮೂಮೆಂಟ್ಸ್ ಎಲ್ಲ ಸಿನಿಮಾದಲ್ಲಿದೆ. ಅಂಡ್ ಸ್ಟಾರ್ ಕಾಸ್ಟ್ ಅದ್ಭುತವಾಗಿದೆ. ಟೆಕ್ನಿಷಿಯನ್ಸ್ ಚೈತ್ರ ಅವ್ರು ಮೆನ್ಷನ್ ಮಾಡಿರಂಗೆ ನಮಗೆ ತುಂಬಾ ಒಳ್ಳೆ, ಆ, ಅಂದ್ರೆ ಎಲ್ರಿಗೂ ಕನಸಿರುತ್ತೆ ಈ ಟೆಕ್ನಿಷಿಯನ್ ಜೊತೆ ಕೆಲಸ ಮಾಡಬೇಕು ಅಂತ. ಆ ಟೆಕ್ನಿಷಿಯನ್ಸ್ ಎಲ್ಲರೂ ಕೂಡ ನಮ್ಮ ಸಿನಿಮಾ ಇದ್ದಾರೆ. ಅಂಡ್ ಆಲ್ರೆಡಿ ಎಸ್ಟಾಬ್ಲಿಷ್ ಆಗಿ ಸ್ಟಾರ್ ಆಗಿರುವಂತಹ ಚೈತ್ರಾ ಜೊತೆಗೆ ಆ, ನಾನು ಸ್ಕ್ರೀನ್ ಶೇರ್ ಮಾಡ್ತಾ ಇದ್ದೀನಿ. ನಂಗೆ ತುಂಬಾ ಖುಷಿ ವಿಚಾರ ಅದು. ತುಂಬಾ ಟ್ಯಾಲೆಂಟೆಡ್ ಇದ್ದಾರೆ ಚೈತ್ರಾ ಅವರು. ಸೊ ಹಾಗಾಗಿ ಆ, ಇಡೀ ಟೀಮ್ ಹಾಗೆ ಇದೆ. ಸೊ ಒಂದು ಒಳ್ಳೆ ಪಾಸಿಟಿವ್ ಫೀಲಿಂಗ್ ಒಂದಿಗೆ ಶೂಟಿಂಗ್ ಸ್ಟಾರ್ಟ್ ಮಾಡೋಕ್ಕೆ ಹೊರಟಿದ್ದೀವಿ. Thank you. ಹಾ, ಅದೇ ಮೇನ್ ಅಂತಲ್ಲ, ಕತೆ ಜೊತೆಗೆ ಅದು ಒಂದು ಹೋಗ್ತಾ ಇರುತ್ತೆ. ಎಸ್ ಸರ್, ಟ್ರೈನಿಂಗ್ ನಡೀತಾ ಇದೆ ಸರ್ ನನಗೆ.
ಈ ಬಿಟ್ಟು ನೀವು ಬೇರೆ ಏನಾದ್ರು
ಆ, ಭಾಷೆ ಬಗ್ಗೆ ಕಲಿಕೆ ನಡೀತಾ ಇದೆ, ಅಂದ್ರೆ ಮಂಗಳೂರು ಭಾಷೆ. ಸೊ ಅದೊಂದು ಸ್ಲ್ಯಾಂಗ್ ಇರುತ್ತೆ, ಅದು ಆ ಸ್ಲ್ಯಾಂಗ್ ಹಿಡ್ಕೋಬೇಕು. ಅದೊಂದಿಷ್ಟು ಅದಕ್ಕೂ ವರ್ಕ್ಶಾಪ್ ತಗೊಂತಾ ಇದ್ದೀನಿ, ಹುಲಿ ವೇಷ ವರ್ಕ್ಶಾಪ್ ತಗೊಂತಾ ಇದ್ದೀನಿ. ಸೊ ಅದಕ್ಕೆ ಕ್ಯಾರೆಕ್ಟರ್ ಏನು ಬೇಕು ಅದೆಲ್ಲ ತಯಾರಿ ನಡೀತಾ ಇದೆ ಸರ್. ಅದೇ ಸರ್, ಸ್ವಲ್ಪ ಕಷ್ಟ ಇದೆ, ಬಟ್ ಎರಡೂ ಕಡೆ ಅಂದ್ರೆ ಈ ಪ್ರೊಡಕ್ಷನ್ ಹೌಸ್ ಕೂಡ ಆ ಪ್ರೊಡಕ್ಷನ್ ಹೌಸ್ ಕೂಡ ಮಾತಾಡ್ಕೊಂಡಿದ್ದೀನಿ. So fifteen days fifteen days ಆ ಥರ ಸ್ಪ್ಲಿಟ್ ಮಾಡ್ಕೊಂಡು ಎರಡು ಮ್ಯಾನೇಜ್ ಮಾಡ್ತಾ ಇದ್ದೀನಿ. ಡೈರೆಕ್ಟರ್ಗೆ ಇಡೀ ತಂಡಕ್ಕೆ ಟಾಸ್ಕ್ ಸರ್ ಅದು ಡೇಟ್ ಮ್ಯಾಚ್ ಮಾಡೋದು. Thank you.